ಹಾಂ, ಸುಮ್ಮನೆ ಹುಚ್ಚು ಹೋದ್ರು ಬರೋದ ಮರ್ಯವ. ಅಣ್ಣ ಹೇಳಾಕತ್ತೀನಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸ್ವಲ್ಪ ಸ್ವಲ್ಪ ಅಡ್ಡಾಡಕ್ ಬಿಡು ಯಪ್ಪ. ಹಾಂ, ನಾ ಹಿಂಗೇನಾರು ನ್ಯೂಸ್ ಕೊಡೋದಿದ್ರ ಮದುವೆ ಹೇಳಿದ್ ನಾ ಹೇಳ್ತೀನಿ ಹೋಗಿ, ತಲೆ ಕೆಡಿಸ್ಕೋಬೇಡ. ಹಾಂ, thank you, ಧನ್ಯವಾದಗಳು. ಇಲ್ಲಿ ವಿಡಿಯೋ ಮಾಡಕ್ಕೆ ನ್ಯೂಸ್ನವ್ರು ಅಣ್ಣಾರು ಬಂದಾರ, ನಿಮಗೆ ತುಂಬ ಧನ್ಯವಾದಗಳು ಅಣ್ಣ. ಬೆಳಿಗ್ಗೆ ಇನ್ನೂ ಎದ್ದಿಲ್ಲ ಅಣ್ಣ, ಇನ್ನೂ ಎದ್ದಿಲ್ಲ, ಹಾಸಿಗೆ ಮ್ಯಾಗ ಬಂದಾರ ಯಪ್ಪ.
ಹೌದು ಹೌದಾ?
ಹಾಂ, ದಯವಿಟ್ಟು ನಮಗೆ ಸ್ವಲ್ಪ ಅಲ್ಲಿ ಇಲ್ಲಿ ಅಡ್ಡಾಡಕ್ಕೆ ಬಿಡ್ರಿ ಅಣ್ಣ, ನಿಮ್ಗೆ ಕಾಲು ಬಿದ್ದು ಬಿಡ್ತೀನಿ. ಹಾಂ, ಬೆಳಿಗ್ಗೆ ದೇವ್ರ ಗುಡಿ ಹೊಂಟೀನಿ, ಹಂಗೆ ಬೆನ್ನ ಹತ್ತಿ ಬಂದಾರ ಅಣ್ಣ.
ಹಾಂ.
ತಡಿ ಕಾ ನಮಸ್ಕಾರ ಮಾಡ್ತೀನಿ ತಡಿ ಅಪ್ಪ ಅಂದ್ರೆ ಬಿಡವಲ್ರ. ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ ಅಣ್ಣ, ಅಷ್ಟೊಂದು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ನಾನು ಅಲ್ಲಿ ಇಲ್ಲಿ ಅಡ್ಡಾಡೋದೈತಿ, ಸ್ವಲ್ಪ ಕೈ ಬಿಟ್ಬಿಡ್ರಿ ಅಣ್ಣ. ನಿಮ್ಗೆ ತುಂಬ ಧನ್ಯವಾದಗಳು ಅಣ್ಣ.
ಅಲ್ಲ
ಹಾಂ,
ಅಲ್ಲ, ನೀವು ಓವರ್ ಆಲ್ ಎಲ್ಲರಿಗೂ ಸೇರಿಸಿ ಹೇಳಾಕತ್ತೀವಲ್ಲ?
ಹ್ಞೂ, ಎಲ್ಲರಿಗೂ ಹೇಳಾಕತ್ತೀನಿ. ಇಲ್ಲಿ ನಮ್ಮ ನಾಗರಾಜಣ್ಣ ಬಂದಾನ, ಅವನಕರ ಮುಟ್ಟು ತಲೆ ತಿಂತಾನ ಯಪ್ಪ. ಹಾಂ, ಫೋನೇ ಎತ್ತಿಲ್ಲ ಒಂದ.
ಹಾಂ.
ಅಣ್ಣ ಹೇಳಾಕತ್ತೀನಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸ್ವಲ್ಪ ಸ್ವಲ್ಪ ಅಡ್ಡಾಡಕ್ ಬಿಡು ಯಪ್ಪ. ಹಾಂ ಹಾಂ, ಸುಮ್ಮನೆ ಹುಚ್ಚು ಹೋದ್ರು ಬರೋದ ಮರ್ಯವ. ಹಾಂ, ಅದಕ್ಕೆ thank you ಅಣ್ಣ. ನಿಮ್ಮ ನೀವು ಹಂಗೆ ತೋರ್ಸೋದು ಬೇಜಾರಿಲ್ಲ, ಸ್ವಲ್ಪ ನಮಗೂ ಅಡ್ಡಾಡೋದು ದೇವ್ರ ಪೇವ್ರು ಅಡ್ಡಾಡೋದು. Bigg Boss ಮನ್ಯಾಗ ಮೂರು ತಿಂಗಳ ಕೈ ಕಾಲು ಕಟ್ಟು ಹೋಗೋದಂಗೆ ಆಗಿತ್ತು ನನಗೆ. ಇಲ್ಲಿ ಊರಾಗ ನಾಯಿ ಅಡ್ಡಾಡ್ದಂಗೆ ಅಡ್ಡಾಡ್ತಿದ್ವಿ, ಅಲ್ಲಿ ಹೋಗಿ ಕೊಂಡಾಡ್ದಾಗ ಅಡ್ಡಾಡಕತ್ತೀವಿ. ಸ್ವಲ್ಪ ಅಡ್ಡಾಡಕ್ಕೆ ಬಿಡು. ನಾ ಹಿಂಗೇನಾರು ನ್ಯೂಸ್ ಕೊಡೋದಿದ್ರ ಮದುವೆ ಹೇಳಿದ್ ನಾ ಹೇಳ್ತೀನಿ ಹೋಗಿ, ತಲೆ ಕೆಡಿಸ್ಕೋಬೇಡ. ಹಾಂ, thank you, ಧನ್ಯವಾದ. ಅಜಾರ್ ಇನ್ನೊಂದು ಮಾತು ಹೇಳ್ತೀನಿ ರೀ ಅಜ್ಜಾರ ಬಗ್ಗೆ. ನಾನು ಫಸ್ಟ್ ಸರಿಗಮಪ ಬಿಟ್ಟು ಬಂದಾಗ ಮೊದಲನೇ ವೇದಿಕೆ ಹೋಗಿದ್ದು ಹತ್ತಿದ್ದು ಅಜ್ಜಾರ್ ವೇದಿಕೆ. ಇವತ್ತು Bigg Boss ವೇದಿಕೆ ಬಿಟ್ಟು ಬಂದೀನಿ, ಇವತ್ತು ಅಜ್ಜಾರ್ ಊರಾಗ ಬಂದೀನಿ. ಭಾಳ ಖುಷಿ ಆಗತೈತ್ರ ಅಜ್ಜಾರ. ಯಾಕಂದ್ರೆ ನಾನು Bigg Boss ಬ ಮನೆ ಗೆದ್ದ ಹೊರಗೆ ಬಂದಿನ ಫಸ್ಟ್ ಬಂದಿರೋದು ಅಜ್ಜಾರ್ ಫೋನ್ ರೀ. ಏ ಮಗನ, ನಮ್ಮೂರ ಕಾರ್ಯಕ್ರಮ ಐತಿ, ನೀ ಮಾಡಬೇಕ ಅಂತೇಳಿ ಅಜ್ಜಾರ್ ಬಿಟ್ಟು ಬೀಳಾರ್ದಂಗೆ ಫೋನ್ ಮಾಡಿ ನನಗೆ ಈ ಊರಿಗೆ ಕರ್ಕೊಂಡ್ ಬಂದು ಕಾರ್ಯಕ್ರಮ ಮಾಡ್ಸಕ್ಕೆ ಕೊಡಿಸ್ತೀರಿ ಅಜ್ಜಾರ. ನಿಮಗೆ ತುಂಬ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ ರೀ. ಇನ್ನೊಮ್ಮೆ ಆಶೀರ್ವಾದ ಮಾಡ್ರಿ, ಹೋಗ್ಬಿಡ್ತೀನಿ ಊರಿಗೆ.
ಈಗ ನಮ್ಮ ಚಿಕ್ಕಂಜಿ ಹುಡ್ರಿಗೆ ಇಲ್ಲಿ ದಾರಿ ಬಿಡ್ರಿ, ಅವನು ಕಲಾವಿದ ಆಗಿದ್ದಾನೆ. ನಿಮ್ಮೆಲ್ಲರ ಪ್ರೀತಿ ದೂರಿಂದ ನೋಡಿ ಸಂತೋಷ ಪಡ್ರಿ. ಸೆಲ್ಫಿ ಸೆಲ್ಫಿ ಎಂದು ಅವನು ಎಳೆದಾಡಿದರೆ ಅವನು ಮನುಷ್ಯ ಇದ್ದಾನೆ. ಅದು ಹಿಂಸೆ ಆಗಬಾರ್ದು. ಪ್ರೀತಿ ಅತಿಯಾದ ಆಯಿತು ಅಂದ್ರೆ ಅದು ವಿಷ ಆಗುತ್ತೆ. ಅದಕ್ಕೆ ಇಲ್ಲಿರುವಂಥ ಯಾವುದೇ ಕಾರ್ಯಕರ್ತರಾಗಲಿ ಎನಿ ಒನ್, ಅವನು ಹೋಗುವಂಥ ಸಂದರ್ಭದಲ್ಲಿ ನೀವು ಅವನಿಗೆ ತೊಂದರೆ ಕೊಡಬಾರ್ದು.
ಕೊನೆಗೆ ಒಂದು ನೃತ್ಯ ಇರುತ್ತೆ. ಇನ್ನು ಇನ್ನೂ ಒಂದು ಇಪ್ಪತ್ತು ನಿಮಿಷ ಇರ್ತಾನೆ ಹನುಮಂತ, ಆಮೇಲೆ ಹೋಗ್ತಾನೆ. ಯಾರು ಕೂಡ ಕಾಡ್ಬೇಡಿ, ಪೊಲೀಸರು ಸಹಕರಿಸ್ಬೇಕು.